ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ನೂತನ ಪ್ರವಾಸಿ ಮಂದಿರಕ್ಕೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ವಿಜಯಾನಂದ ಕಾಶಪ್ಪನವರ್. ಲೋಕಪಯೋಗಿ ಇಲಾಖೆ ಬಾಗಲಕೋಟೆ ಉಪವಿಭಾಗ ಹುನಗುಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಗುಡೂರು ಎಸ್ ಬಿಯಲ್ಲಿ ಮೂರು ಕೋಟಿ ರು ವೆಚ್ಚದಲ್ಲಿ ಹೊಸ ಪ್ರವಾಸಿ ಮಂದಿರ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆಯನ್ನು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ವಿಜಯಾನಂದ ಕಾಶಪ್ಪನವರ್ ನೆರವೇರಿಸಿದರು.
ಒಂದು ಪ್ರವಾಸಿ ಮಂದಿರವನ್ನ ಬಹುತೇಕ ವಿಶೇಷವಾಗಿ ನಮ್ಮ ಕರ್ನಾಟಕ ಘನ ಸರ್ಕಾರ ಈ ಹೊಸದಾಗಿ ಪ್ರವಾಸ ಮಂದಿರವನ್ನ ಕೊಡಬೇಕು ಅಂತ ಹೇಳಿ ನಾನೇ ಪ್ರಾರಂಭ ಮಾಡಿದ್ದು ಸರ್ಕಾರದಲ್ಲಿ. ಇಪ್ಪತ್ತ್ ಮೂವತ್ತು ವರ್ಷ ಆಗಿದೆ ಪ್ರವಾಸ ಮಂದಿರಗಳಾಗಿ, ಹೊಸದಾಗಿ ಹೈಟೆಕ್ ಆಗಿ ಪ್ರವಾಸ ಮಂದಿರಗಳು ಆಗಿಲ್ಲ. ಅದಕ್ಕೆ ನಾನು ನಮ್ಮ ಲೋಕೋಪಯೋಗಿ ಸಚಿವರಾದಂತಹ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ನಾನು ವಿನಂತಿ ಮಾಡಿಕೊಂಡೆ, ಒಂದು ಐದು ಕೋಟಿ ರೂಪಾಯಿ ಕೊಡ್ರಿ, ಒಂದು ಹೊಸ ಪ್ರವಾಸ ಮಂದಿರ ಕಟ್ತೀನಿ ಒಳ್ಳೆ ಜಾಗದಾಗ, ನೀವು ಹೈವೇ ಮೇಲೆ ಅಡ್ಡಾಡ್ತಿರ್ತೀರಿ ಮತ್ತು ಅಧಿಕಾರಿಗಳು ಅಡ್ಡಾಡ್ತಿರ್ತಾರೆ. ಪ್ರವಾಸ ಮಂದಿರ ಅಂದ್ರೆ ಸಾರ್ವಜನಿಕರಿಗೆ, ಯಾರಾದ್ರೂ ವಿ ಐ ಪಿಗಳು ಹೋಗುವಂಥವ್ರಿಗೆ ಅನುಕೂಲ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಈ ಪ್ರವಾಸ ಮಂದಿರ ಇರೋದೇ ಅದಕ್ಕೆ. ಆ ಒಂದು ವಿಚಾರದಲ್ಲಿ ಈ ಒಂದು ಪ್ರವಾಸಿ ಮಂದಿರಕ್ಕೆ ನಾನು ದುಡ್ಡನ್ನು ಕೇಳಿದಾಗ ಮಾನ್ಯ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಐದು ಕೋಟಿ ರೂಪಾಯಿಯನ್ನ ಕೊಡೋದಕ್ಕೆ ಅವರು ಒಪ್ಪಿ ಈಗ ಮೊದಲನೇ ಹಂತದಲ್ಲಿ ಮೂರು ಕೋಟಿ ರೂಪಾಯಿಯನ್ನ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಅದು ಟೆಂಡರ್ ಕೂಡ ಆಗಿದೆ. ಇದರ ಗುತ್ತಿಗೆದಾರರಾದಂತಹ ನಮ್ಮ ಮಂಜುನಾಥ್ ಗಂಗಿ ಅವರು ಈ ಗುತ್ತಿಗೆಯನ್ನು ತಗೊಂಡಿದ್ದಾರೆ. ಈ ಒಂದು ಕಾಮಗಾರಿಯನ್ನ ನಾನು ಇಲ್ಲೇ ಯಾಕೆ ಮಾಡಬೇಕು ಗುಡೂರು ಎಸ್ ಪಿಯಲ್ಲಿ ಅಂತಂದ್ರೆ, ಈ ಭೂಮಿಯಲ್ಲಿ ಅಂತಂದ್ರೆ, ಇಲ್ಲಿ ತಾಯಿ ದುರ್ಗಮ್ಮ ಅದಾಳ, ಎದುರಿಗೆ ತಾಯಿ ದುರ್ಗಮ್ಮ ಅದಾಳ, ಒಳ್ಳೆ ವಾತಾವರಣ ಇದೆ ಮತ್ತು ಎಲ್ಲರಿಗೂ ಅನುಕೂಲ ಆಗ್ಬೇಕು. ಬಹುತೇಕ ಇಲ್ಲಿ ನಿಮ್ಮ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಇದ್ರೂ ಕೂಡ ಅದನ್ನ ಇಲ್ಲಿ ನೆರವೇರಿಸೋದಕ್ಕೆ ಅನುಕೂಲ ಆಗುತ್ತೆ. ಬಹುತೇಕ ಇದು ಮೂರು ಎಕರೆ ಭೂಮಿಯನ್ನ ಈಗಾಗಲೇ ನಾನು ಜಿಲ್ಲಾಧಿಕಾರಿಗಳಿಂದ ನಮ್ಮ ಲೋಕೋಪಯೋಗಿ ಇಲಾಖೆಗೆ ಹಸ್ತಾಂತರ ಮಾಡಿಸಿದ್ದೀನಿ. ನಾನು ಒಟ್ಟು ಒಂಬತ್ತು ಎಕರೆ ಕೇಳಿದೆ, ಅವರು ಮೂರು ಎಕರೆ ಕೊಟ್ಟರೆ ಇದನ್ನ ಐದು ಎಕರೆ ಮಾಡುತ್ತೆ. ಒಟ್ಟು ಐದು ಎಕರೆ ಭೂಮಿಯನ್ನು ಪ್ರವಾಸ ಮಂದಿರಿಗಾಗಿ ಇಲ್ಲಿ ಮಾಡುವಂಥದ್ದು. ಅದರ ಜೊತೆಗೆ ಪ್ರವಾಸ ಮಂದಿರ ಅಂದ್ರೆ ವಿ ಐ ಪಿ ನಾಲ್ಕು ರೂಮ್ ಅಲ್ಲ, ಎರಡು ವಿ ಐ ಪಿ ರೂಮು, ಎರಡು ವಿ ವಿ ಐ ಪಿ, ಒಟ್ಟು ಎಂಟು ಎಂಟು ರೂಮ್ಗಳಾಗ್ತಾವ. ಒಟ್ಟು ಎಂಟು ರೂಮ್ಗಳು. ಅದಕ್ಕೆ ಅಡಿಗೆ ಮನೆ ಇರ್ಬೋದು, ಬಾತ್ರೂಮ್ ಇರ್ಬೋದು, ಕೊನೆಗೆ ಏನು ಬೇಕು ಮೂಲಭೂತ ಎಲ್ಲ ಸೌಕರ್ಯದೊಂದಿಗೆ ಇದು ತಯಾರಾಗುತ್ತೆ. ಅದ್ರ ಜೊತೆಗೆ ಇಲ್ಲಿ ಹೆಲಿಪ್ಯಾಡ್ ಮಾಡಬೇಕು ಕೂಡ ನಾನು ಹೇಳಿದೆ. ಇದು ಒಂದು ಸುಂದರ ಜಾಗ, ಯಾಕಂದ್ರೆ ನಮ್ಮ ಸರ್ಕಾರಿ ಹೆಲಿಪ್ಯಾಡ್ ಇಲ್ಲಿ ಇಲ್ಲ, ಅದಕ್ಕೆ ಪ್ರೈವೇಟ್ ಅದಾವ. ಸರ್ಕಾರಿ ಹೆಲಿಪ್ಯಾಡ್ ಅನ್ನೋದು ಇದ್ರೆ ಬಹಳ ಅನುಕೂಲ ಆಗುತ್ತೆ. ಅದಕ್ಕೆ ಇಲ್ಲೇ ಒಂದು ಹೆಲಿಪ್ಯಾಡ್ ಮಾಡೋದಕ್ಕೆ ಕೂಡ ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ. ಅದನ್ನ ಇಲಾಖೆಯನ್ನು ನಾನು ಒಂದು ಹೆಲಿಪ್ಯಾಡ್ ಅನ್ನು ಕೂಡ ಇಲ್ಲಿ ಮಾಡಿಸಿಕೊಡುವಂತ ಕೆಲಸ ಮಾಡ್ತೀನಿ. ಒಟ್ಟಾರೆ ಈ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ತಮ್ಮೆಲ್ಲರ ಆಶೀರ್ವಾದದಿಂದ ನೂರ ಮೂವತ್ತಾರು ಜನ ಶಾಸಕರು ಗೆದ್ದು ಈ ಸರ್ಕಾರ ಬಂತು. ಬಹುತೇಕ ಬಹಳಷ್ಟು ಜನ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರೆ, ಅಭಿವೃದ್ಧಿ ಆಗಿಲ್ಲ, ದುಡ್ಡು ಕೊಟ್ಟಿಲ್ಲ, ಸರ್ಕಾರ ಅನುದಾನ ಕೊಡ್ತಾ ಇಲ್ಲ ಅಂತ ಹೇಳಿ. ಇದು ಅನುದಾನ ಇಲ್ಲಾರ್ದ್ರೆ ಮೂರು ಕೋಟಿ ಬರುತ್ತೆ. ಈಗ ಒಟ್ಟಾರೆ ಅಪೆಂಡಿಕ್ಸ್ ಸಿ ಅಲ್ಲಿ ಹದಿನೈದು ಕೋಟಿ ರೂಪಾಯಿ ಅನುದಾನ ಬಂದಿದೆ, ಅದು ಲೋಕೋಪಯೋಗಿ ಇಲಾಖೆಗೆ. ಇದಕ್ಕಿಂತ ಮುಂಚೆಗೆ ಇಪ್ಪತ್ತು ಕೋಟಿ ಎಸ್ ಎಸ್ ಡಿ ಪಿಯಲ್ಲಿ ರಸ್ತೆಗಳನ್ನು ಮಾಡಿದ್ದೀವಿ ತಾಲೂಕಿನಲ್ಲಿ. ನಿಮ್ಗೆ ಒಂದೇ ಉದಾಹರಣೆ ಕೊಡ್ತೀನಿ. ತುಂಬಾ ಜಮ್ಮಲ್ದಿನಿ ರೋಡ್ ಹತ್ತು ವರ್ಷ ಆಗಿತ್ತು ರೋಡ್ ಮಾಡ್ಲಾರ್ದು ಪುಣ್ಯಾತ್ಮ. ಈಗ ಹೋಗಿ ರಸ್ತೆ ನೋಡ್ರಿ ಸರ್, ನಾನು ಬಂದು ಎರಡು ವರ್ಷದಾಗ ಅಂಗಡಿ ರಸ್ತೆ ಹಾಕಿ ರಸ್ತೆ ಮಾಡ್ಕೊಟ್ಟಿದ್ದೀನಿ. ಸುಮ್ಮನೆ ಮಾತಾಡೋದು, ಅನುದಾನ ಬಂದಿಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ಇದೆಲ್ಲ ಅಭಿವೃದ್ಧಿ ಅಲ್ಲ. ಕೆಲವರು ಜನ ಮಾತಾಡ್ತಾರೆ ಹಾಗೆ, ಅವರು ವಿಚಾರಗಳು ಬೇರೆ ಇರ್ತವೆ, ಮಾತಾಡೋದು ಬೇರೆ. ಅವ್ರ ಎಲ್ಲ ಮಂತ್ರಿ ಆಗ್ಬೇಕಂತ ಕನಸ್ತಾನ ಅವರು ಒಂದಿಷ್ಟು ಮಂದಿ, ಅವರು ಅಭಿವೃದ್ಧಿ ಆಗಿಲ್ಲ ಅಭಿವೃದ್ಧಿ ಆಗಿಲ್ಲ ಅಂತ ಅವ್ರು ಮಾತಾಡುವಂಥದ್ದು ಸಹಜ. ಆದ್ರೆ ನಾನು ಒಬ್ಬ ಶಾಸಕನಾಗಿ ಇವತ್ತು ನಾನು ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ, ಸರ್ಕಾರ ಸಂಪೂರ್ಣವಾಗಿ ಇವತ್ತು ಅಭಿವೃದ್ಧಿಯತ್ತ ಚಿಂತನೆ ಮಾಡ್ತಾ ಇದೆ. ಕೇವಲ ಒಂದು ಅಭಿವೃದ್ಧಿ ಅಲ್ಲ, ಸರ್ವಾಂಗೀಣ ಅಭಿವೃದ್ಧಿ, ಸರ್ವಾಂಗೀಣ ಅಭಿವೃದ್ಧಿ. ಐದು ಗ್ಯಾರಂಟಿಯನ್ನು ಹಿಡಿದುಕೊಂಡ ಐದು ಗ್ಯಾರಂಟಿಯನ್ನು ಅಭಿವೃದ್ಧಿ ಅಲ್ಲ ಅದು. ಪ್ರತಿಯೊಬ್ಬ ಮನುಷ್ಯನಿಗೆ, ಪ್ರಜೆಗೆ ನೇರವಾಗಿ ಅಕೌಂಟಿಗೆ ದುಡ್ಡು ಹೋಗುತ್ತೆ. ಹತ್ತು ಕೆಜಿ ಅಕ್ಕಿ, ಎರಡು ಸಾವಿರ ರೂಪಾಯಿ, ಎರಡ್ನೂರು unit current free, bus free, ಮತ್ತೆ ಯುವ ಯುವಕರಿಗೆ ಯುವ ನಿಧಿ ಯೋಜನೆ, ಇವತ್ತು ಇದೆಲ್ಲ ಮಾಡ್ತಾ ಇದೆ. ಒಂದು ಮತಕ್ಷೇತ್ರ ಕನಿಷ್ಠ ಅಂದ್ರು ಪ್ರತಿ ವರ್ಷ ಎರಡ್ನೂರ ಐವತ್ತು ಕೋಟಿ ರೂಪಾಯಿ ಬರೀ ಅದಕ್ಕೆ ಹೋಗುತ್ತೆ. ಈ ಐದು ಗ್ಯಾರಂಟಿಗೆ ಎರಡ್ನೂರ ಐವತ್ತು ಕೋಟಿ ಪ್ರತಿ ವರ್ಷ ಲೆಕ್ಕ ಹಾಕಿ, ಐದು ವರ್ಷಕ್ಕೆ ಎಷ್ಟಾಯ್ತು? ಆ ಎರಡ್ನೂರ ಐವತ್ತು ಕೋಟಿ ಜನರಿಗೆ ನೇರವಾಗಿ ಮುಟ್ಟುತ್ತಲ್ಲ. ಅಭಿವೃದ್ಧಿ ಅಂದ್ರೇನು? ಮನುಷ್ಯರು ಪ್ರಜೆಗಳು ಸಂತೋಷವಾಗಿರ್ಬೇಕು, ಎಲ್ಲ ರೀತಿಯ ಅವ್ರಿಗೆ ಅನುಕೂಲಗಳು ಬೇಕು. ಮೂಲಭೂತ ಸೌಕರ್ಯಗಳು, ರಸ್ತೆ ಇರ್ಬೋದು, ಸಾರಿಗೆ ಇರ್ಬೋದು, ಕುಡಿ ನೀರು ಇರ್ಬೋದು, ಎಲ್ಲ ಮೂಲಭೂತ ಸೌಕರ್ಯಗಳು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಸರ್ಕಾರ ಬಹಳ ಬದ್ಧತೆಯಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಇವತ್ತು ಬಹಳಷ್ಟು ಅಭಿವೃದ್ಧಿ ಕೆಲಸವನ್ನ ಕೈಗೊಂಡಿದ್ದಾರೆ. ಅದರಾಗಿ ಹೊಸ ಹೊಸ ಯೋಜನೆಗಳನ್ನು ತರುವಂತ ಕೆಲಸ ಆಗಿದೆ. ನಾವು ಕೂಡ ಈಗಾಗಲೇ ಹೇಳಿದ ಎಸ್ ಎಸ್ ಡಿ ಪಿಯಲ್ಲಿ ಇಪ್ಪತ್ತು ಕೋಟಿ, ಅಪೆಂಡಿಕ್ಸ್ ಅಲ್ಲಿ ಹದಿನೈದು ಕೋಟಿ, ಇದು I B ಪ್ರವಾಸಿ ಮಂದಿರಕ್ಕೆ ಅಂತ ಹೇಳಿ ಮೂರು ಕೋಟಿ, ಇದು ಐದು ಕೋಟಿ ರೂಪಾಯಿ ಆಗತ್ತೆ. ಇದು ಬರೀ ಸಾಂಕೇತಿಕವಾಗಿ ಮೂರು ಕೋಟಿ ಕೊಡ್ತಾರೆ, ಇನ್ನೂ ಎರಡು ಕೋಟಿ ರೂಪಾಯಿ ಕೊಡ್ತಾರೆ, ಇದೇ ಐದು ಕೋಟಿ. ಮತ್ತು ಎಲ್ಲ ಇಲಾಖೆಯಲ್ಲಿ ಹೋಗಿ ನೋಡ್ರಿ, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಆಶ್ರಯ ಮನೆಗಳಾಗಿರ್ಬೋದು, ಇವೆಲ್ಲ ಅಭಿವೃದ್ಧಿ ಅಲ್ಲ. ಇಳಕಲ್ನಲ್ಲಿ ಈಗ ಒಂದು ಸಾವಿರ ಮನಿ ಕಟ್ಟಾಕತ್ತಿ, ಅದು ನಲವತ್ತೆರಡು ಎಕರೆ ಭೂಮಿ ಇದೆ. ಪುಣ್ಯಾತ್ಮ ಹತ್ತೊಂಬತ್ತು ಕೊಡ್ಲಾರ್ದ ಇಟ್ಟಿದ್ವಲ್ಲ, ಅಲ್ಲೇ ಒಂದು ಸಾವಿರ ಮನಿ ಕಟ್ಟಾಕತ್ತಿ, ಗದಿಗೇನು ಮನಿ ಕಟ್ಟಾಕತ್ತಿ. ಇದು ಅಭಿವೃದ್ಧಿ ಅಲ್ಲ. ಇನ್ನೇನ್ ಹೇಳಿ ನಾ ಅಭಿವೃದ್ಧಿ ಮತ್ತೇನ್ ಬೇಕಿಲ್ಲ? ಹಾ, ಇನ್ನೇನ್ ಅಭಿವೃದ್ಧಿ ಬೇಕು? ರಸ್ತೆಗಳಾಗ್ತಾ ಇದಾವ, ಕುಡಿ ನೀರಿನ ನೂರ ಮೂವತ್ತೈದು ಕೋಟಿ ಇಲ್ಲೇ ನಮ್ಮ ಹಿರೇಕೊಡಗಲಿ ಪಂಚಾಯತಿಗೆ, ಹಿರೇಕೊಡಗಲಿ ಹಾಗೂ ಹದಿನಾಲ್ಕು ಹಳ್ಳಿ ಮಲ್ಟಿ ವಿಲೇಜ್ ಸ್ಕೀಮ್ ಬಹು ಗ್ರಾಮಗಳ ಕುಡಿ ನೀರಿನ ಯೋಜನೆ ನಡೆದೈತಿ, ನಲವತ್ತೆರಡು ಕೋಟಿ ರೂಪಾಯಿ ಇದ್ದು. ಹುನಗುಂದಾಗ ಏನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಲ್ಲಿ ನಲವತ್ತೆರಡು ಕೋಟಿ ರೂಪಾಯಿ ಇದ್ದು ಕುಡಿ ಮನೆ ಮನೆಗೆ ಇವತ್ತು ಇಪ್ಪತ್ನಾಲ್ಕು ತಾಸು ಕುಡಿ ನೀರಿನ ಯೋಜನೆ ಆಗಿದೆ. ಮೊನ್ನೆ ತಾನೇ ನಮ್ಮ ಇಳಕಲ್ ನಗರದಲ್ಲಿ ನೀರಿನ ಸಮಸ್ಯೆ ಆದಂತ ಸಂದರ್ಭದಲ್ಲಿ ಈಗಾಗಲೇ ಸರ್ಕಾರ ಅಮೃತ್ ಟೂ ಯೋಜನೆ ಅಡಿಯಲ್ಲಿ ಅರವತ್ತು ಕೋಟಿ ರೂಪಾಯಿಯನ್ನ ಇವತ್ತು ಸರ್ಕಾರ ಕೊಟ್ಟಿದೆ ಇಳಕಲ್. ಇಳಕಲ್ ಕುಡಿ ನೀರಿನ ಸಂಬಂಧ ಇದು, ಇದನ್ನ ಯಾರು ಕಾಣೋದಿಲ್ಲ. ಆರೋಗ್ಯ ಕೊಡ್ತೀನಿ ನಾನು, ಸುಮ್ಮನೆ ಯಾವುದು ಮಾತಾಡೋದಿಲ್ಲ. ಇಲ್ಲಿ ಮೈಕ್ ಹಿಡ್ಕೊಂಡ್ರು ಬಹಳ ಮಂದಿ ತಿಳ್ಕೊಂಡ್ರ ಸುಳ್ಳು ಮಾತಾಡ್ತಾರೆ. ನಾನು ಮಾಡಿದ್ದ ಮಾಡಿದ ದಾಖಲೆ ತೊಗೊಂಬಾರ, ಒಂದು ದಾಖಲೆ ತೊಗೊಂಬ, ನಾ ತರ್ತೀನಿ ಬೇಕಾದ್ರೆ. ಸೊ ಅಭಿವೃದ್ಧಿ ಮಾಡಿಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ಕೆಲಸ ಆಗ್ತಾ ಇಲ್ಲ. ಇದು ಕೆಲಸ ಅಲ್ಲ, ಇದು ಜನರಿಗೆ ಬಂದವರಿಗೆ ಅನುಕೂಲ ಆಗ್ಬೇಕಂತ ಮಾಡಿದ್ವಿ ನಾವು. ನಾವು ಬಂದ್ ಮಕ್ಕಳಾದ್ರೆ ಜನರಿಗೆ ಅನುಕೂಲ ಆಗ್ಬೇಕು, ಯಾರಿಗ್ಯಾರು ಬಂದವರಿಗೆ ಅನುಕೂಲ ಆಗ್ಬೇಕು ಅನ್ನೋದಕ್ಕೆ ಇಲ್ಲಿ ವಿಶೇಷವಾಗಿ ನಮ್ಮ ಗುಡೂರು ನಮ್ಮ ಹಿರೇಕೊಡಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಅದಕ್ಕೆ ಇನ್ನೂ ಅಭಿವೃದ್ಧಿ ಕೆಲಸಗಳು ಬಹಳಷ್ಟು ಅದಾವ ಮಾಡೋದು. ಅಭಿ ಪಿಕ್ಚರ್ ಬಹುತ್ ಬಾಕಿ ಹೈ. जैसे इंशाअल्लाह हम तीन साल में क्या क्या करना है, क्या क्या इधर देखना है, आपको दिखा दिखा के भेजता हूँ।
घोड़ा है मैदान है, घोड़ा है मैदान है, मैदान है।
हाँ, घोड़ा है मैदान है, वो तो कायम है. ಅದಕ್ಕೆ ಇನ್ನೂ ಅಭಿವೃದ್ಧಿ ಕೆಲಸಗಳು ಆಗ್ಬೇಕಾಗಿದೆ, ಅವನ್ನೆಲ್ಲವನ್ನ ಮಾಡೋಣ ಅನ್ನೋ ಮಾತನ್ನು ಹೇಳಿ ನಮ್ಮ ಹುನಗುಂದು ನಗರಸಭೆ, ಹುನಗುಂದ ಪುರಸಭೆ ಆಗ್ಬೋದು, ನಮ್ಮ ಇಳಕಲ್ ನಗರಸಭೆ, ಅನೇಕ ಅಭಿವೃದ್ಧಿ ಕೆಲಸಗಳು ಕೂಡ ಈ ಇಳಕಲ್ ನಗರದಲ್ಲಿ ನಾವು ಕೈಗೊಂಡಿದ್ವಿ. ಕೆರೆ ಆಗಿರ್ಬೋದು, ಬ್ರಿಡ್ಜ್ ಆಗಿರ್ಬೋದು. ಅಲಾಪುರ ಪೇಟೆ ಐದು ಕೋಟಿ ರೂಪಾಯಿ ಬ್ರಿಡ್ಜ್ ಮಾಡ್ತಾ ಇದ್ವಿ, ಅದು ಪಿ ಡಬ್ಲ್ಯೂ ಡಿ ಅನ್ನೋದಲ್ಲ. ಮತ್ತೆ ಯಾವ ತೋರಿಸಪ್ಪ ನಿನಗೆ? ಅಲ್ಲಿ ಐದು ಕೋಟಿ ರೂಪಾಯಿ, ಒಂದು ಒಂಬತ್ತು ಕೋಟಿ ರೂಪಾಯಿ ಕೆರೆ ನಿರ್ಮಾಣ ಮಾಡ್ತಾ ಇದೀವಿ. ಅದು ಅಲ್ಲದೆ ಹತ್ತು ಕೋಟಿ ರೂಪಾಯಿ ಕ್ರೀಡಾಂಗಣ ಮಾಡ್ತಾ ಇದೀನಿ ಇಳಕಲ್ನಲ್ಲಿ ಕ್ರೀಡಾಂಗಣ. ಇವೆಲ್ಲ ಅಭಿವೃದ್ಧಿ ಅಲ್ಲ. ಇವು ಯಾರು ಈಜುಗೊಳ್ಳ ನಾಲ್ಕು ಕೋಟಿ ರೂಪಾಯಿ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡ್ತಾ ಇದ್ದೀನಿ. ಕೆಲಸ ಪ್ರಾರಂಭ ಹೋಗಿ ನೋಡ್ರಿ ಬೇಕಾರೆ. ಸುಳ್ಳು ಮಾತಾಡ್ತಾ ಇಲ್ಲ. ಯಾವ ಕೆಲಸ ಮಾಡಕತ್ತಿನ ಅವ್ರು ಅರ್ಥ ಹೇಳಕತ್ತಿಲ್ಲ. ಈ ಸಾರಿ ಮಾಡಕತ್ತಿದ್ರು, ಹೋದ್ ಸಾರಿ ಮಾಡಿದ್ ಮತ್ತೆ ಇತಿಹಾಸ ತೆಗೆದು ಬಹಳ ಐತಿ. ಹಾ, ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿ ತಂದಿಲ್ಲ ಅಂತ ಮಾತಾಡ್ತಾರ. ತಂದಿದ್ದು ದಾಖಲೆ ನಾನು ತೋರಿಸ್ತೀನಿ ತಮ್ಮ, ಬಂದ್ ಬೇಕಾದ್ರೆ ನಿಮ್ಗೆ ಸಮಾಧಾನ ಇದ್ರ ನಿನ್ನ ಮನೆ ಮುಂದೆ ವೇದಿಕೆ ಹಾಕ್ತೀನಿ. ಅಲ್ಲಿ ಬಸವೇಶ್ವರ ಸರ್ಕಲ್ಗೆ ಹಾಕಿ, ಕಟ್ಟಿ ಸರ್ಕಲ್ ಕಟ್ಟಿ ಸರ್ಕಲ್ ಅಂತ ಬ್ಯಾಸರ ಆಗೈತಿ. ಬಸವೇಶ್ವರ ಸರ್ಕಲ್ಗೆ ವೇದಿಕೆ ಹಾಕ್ಬೇಕಾದ್ರೆ ಹೇಳ್ತೀನಿ ನಾನು ಏನು ಅಭಿವೃದ್ಧಿ ಮಾಡಿ ಇವ್ರ ಮನೆ ಮುಂದೆ ಹಾಕ್ಬಿಟ್ಟಿನಿ, ಅಭಿವೃದ್ಧಿ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾಲ್ಕೂವರೆ ಕೋಟಿ ನಾಲ್ಕೂವರೆ ಸಾವಿರ ಕೋಟಿ ತಣ್ಣೀರಿಲ್ಲ ತೋರಿಸ್ತೀನಿ ನಾನು. ಬುಕ್ಕ ಪ್ರಿಂಟ್ ಮಾಡಿಬಿಟ್ಟಿದ್ದೆ ನಾನು, ಇದೇ ಮಾಡ್ತಿಲ್ಲವ. ಸಾವಿರ ಸರಿ ಹೇಳ್ತೀನಿ ಅವಾಗ ಒಟ್ಟು ಹೋದ್ರಲ್ಲ ಆಟ ಬೊಗಳತ್ತ, ಅದು ಬೊಗಳುತ್ತ, ಇದು ಬೊಗಳುತ್ತ, ಇದು ಇದು ತಾ ಬೊಗಳೋದು ಯೋಜ ನಾಯಿ.
ಅದಕ್ಕೆ ಬಹಳ ಮಾತಾಡೋದು ಬೇಡ, ಇನ್ನೂ ಅನೇಕ ಸಂದರ್ಭದಲ್ಲಿ ಮಾತಾಡುವಂತ ಅದಾವು. ಇವತ್ತು ಈ ಭೂಮಿ ಪೂಜೆಯನ್ನು ನೆರವೇರಿಸಿದ್ದೀವಿ. ಈಗಾಗಲೇ ನಾನು ಗುತ್ತಿಗೆದಾರರಿಗೆ ಕೂಡ ಹೇಳಿದ್ದೀನಿ, ಇದು ಹನ್ನೊಂದು ತಿಂಗಳಂದ್ರೆ ಹನ್ನೊಂದು ತಿಂಗಳೊಳಗ ಮುಗಿಸಿ ಉದ್ಘಾಟನೆ ಮಾಡೇ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.